Welcome ಎಲ್ರಿಗೂ. ಇವತ್ತು ಬ್ರಾಕ್ಲಿದು ಕಟ್ಲೆಟ್ ಥರ ಟ್ರೈ ಮಾಡೋಣ. ಸೊ ನೀರಲ್ಲಿ, ಬಿಸಿ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ ಬ್ರಾಕ್ಲಿ ಒಂದು ಮುಕ್ಕಾಲಷ್ಟು. ಒಂದು ಐದು ನಿಮಿಷ ಆದಮೇಲೆ ತೆಗೆದು ಅದನ್ನು ತುರ್ಕೋತಾ ಇದ್ದೀನಿ ನೋಡಿ. ಸೊ ಅದನ್ನು ನಾನು ಗ್ರೇಟ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಅದನ್ನೇನು ಸ್ಟೀಮ್ ಮಾಡ್ಕೊಂಡಿಲ್ಲ, ರಾ ಆಗೆ. ಸೊ ಗ್ರೇಟ್ ಮಾಡಿದ್ಮೇಲೆ ಅದ್ರ ಮಾಯಿಶ್ಚರ್, ನೀರಿನ ಅಂಶ ಹೋಗೋವರೆಗೂ ಹುರ್ಕೊಂಡೆ. ಒಂದು ಆಲೂಗಡ್ಡೆ ಬೇಯಿಸ್ಕೊಂಡು ಮ್ಯಾಶ್ ಮಾಡ್ತಾಯಿದ್ದೀನಿ ನೋಡಿ, ಎಲ್ಲ ಕೈಯಲ್ಲೇ ಸ್ವಲ್ಪ. ಸೊ ಅದನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೀರಿನ ಅಂಶ ಹೋದ್ಮೇಲೆ ಇದು ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಮಗೆ ಬೇಕಾಗಿರೋದು ಸ್ಪೈಸಸ್ ಹಾಕೋಬೋದು. ಪೆಪ್ಪರ್ ಪೌಡ್ರು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ, ಮತ್ತು ಸ್ವಲ್ಪ ಇದು ಹಾಕೋತಾ ಇದ್ದೀನಿ garam masala, pepper powder and okay ಒಂದು ಸ್ವಲ್ಪ ಖಾರದ ಪುಡಿನೂ ಹಾಕೋತಾ ಇದ್ದೀನಿ, ಒಂದು ಸ್ವಲ್ಪ ಉಪ್ಪು ನಮ್ಗೆ ಬೇಕಾದಷ್ಟು ರುಚಿಗೆ. ಸೊ ಎಲ್ಲ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ನೀರಿನ ಅಂಶ ಇರೋದಿಲ್ಲ. ಸೊ ನಿಮ್ಗೆ ತಟ್ಟೋ ಥರನೇ ಆಗುತ್ತೆ ನೋಡಿ. ಯಾವುದಾದ್ರೂ ಶೇಪ್ ಕೊಟ್ಕೋಬೋದು. ನಾನೊಂದು ಸ್ಕ್ವೇರ್ ಥರ ಕೊಟ್ಕೊಂಡಿದ್ದೀನಿ. ಸೊ ಚೆನ್ನಾಗಿರುತ್ತೆ ಟೇಸ್ಟು, ಸಾಸ್ ಜೊತೆ ಎಲ್ಲ ತಿನ್ಬೋದು ನೀವು. ಸೊ ಇದನ್ನು ನಾವು ಶಾಲೋ ಫ್ರೈ ಮಾಡ್ಕೊಳ್ಳೋಣ ಈಗ. ಅಂದರೆ ಒಂದು ಸ್ವಲ್ಪ ಎಣ್ಣೆ, ಒಂದು ಒಂದು ಅಥವಾ ಎರಡು ಸ್ಪೂನು ಹಾಕ್ಕೊಂಡು ನಾನು ಶಾಲೋ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಸೊ ಎಣ್ಣೆ ಸ್ವಲ್ಪ ಕಾಯಲಿ. ಸೊ ಹೀಗೆ ಥರ ಜಸ್ಟ್ ಅದನ್ನು ಹಿಂಗೆ ಟಾಪಲ್ ಮಾಡೋದಷ್ಟೇ. ಒಂದು ಕಡೆ ರೆಡ್ಡಿಶ್ ಆದಮೇಲೆ ಟರ್ನ್ ಮಾಡ್ಕೊಳ್ಳೋದು. ಸೊ ಇದಕ್ಕೆ ಚೀಸು ಹಾಕೋಬೋದು ನೀವು. ಚೀಸ್ ಹಾಕ್ಕೊಂಡು ಮಕ್ಕಳಿಗೆ ಕೊಡ್ಬೋದು, ಸಾಸ್ ಜೊತೆ ತಿಂತಾರೆ. ಸೊ ಟ್ರೈ ಮಾಡಿ ಹೇಗಿತ್ತು ಅಂತ.